ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಮಹಾಲಯ ಅಮಾವಾಸ್ಯೆ ದಿನದ ಪೂಜೆ ವಿಡಿಯೋ ಆಗಿರುತ್ತೆ. ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಗಿಡದಲ್ಲಿ ತುಂಬ ಹೂಗಳು ಬಿಟ್ಟಿತ್ತು, ಅವೆಲ್ಲನೂ ಕಿತ್ಕೊಂಡು ಮಡಿಸಿ ಪೂಜೆ ಎಲ್ಲ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಅವತ್ತಿನ ಪೂಜೆ. ತುಂಬ ದಿನನೇ ಆಗಿತ್ತು ನಾನು ವಾಯ್ಸ್ ಓವರ್ ಕೊಟ್ಟು ಹಾಗೆ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ವೀಡಿಯೋ ಆಗ್ತಿದೆ. ತುಂಬ ಕೆಲಸ ಇತ್ತು ಮನೇಲಿ. ನೋಡಿ ಇಲ್ಲಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ತೊಳೆದು ಬಟ್ಟೆ, ಬೆಡ್ಶೀಟು, ಪಾತ್ರೆ ಎಲ್ಲನೂ ಕೂಡ ತೊಳೆದು ಮನೆ ನಾನು ಕ್ಲೀನ್ ಮಾಡ್ತಿದ್ದೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಈ ಪಾತ್ರೆ ಎಲ್ಲ ಇವಾಗ ತೊಳೆದಿಡಬೇಕು, ಬೆಡ್ಶೀಟ್ ಎಲ್ಲನೂ ಒಗಿಬೇಕಾಗಿತ್ತು. ಬೆಡ್ಶೀಟು, ಸೋಫಾ ಕವರು ಎಲ್ಲ ಒಗೆದು ಒಣಗಾಕ್ಬಿಟ್ಟು ಇನ್ನು ಮನೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಮಧ್ಯೆ ಹಾಲಲ್ಲಿ ಕಸ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಒಣಗಲಿಕ್ಕೆ ಇಟ್ಟಿದ್ದೀವಿ ಆರಲಿ ಅಂತ. ಇನ್ನು ಅಡುಗೆ ಮನೆ ಒಂದು ಲಾಸ್ಟ್ ಕ್ಲೀನ್ ಮಾಡ್ಕೊಂಡ್ವಿ. ಬಾಕ್ಸ್ಗಳೆಲ್ಲ ತೊಳೆದು ಎಲ್ಲನೂ ಒರೆಸಿ ಒಣಗಿಸಿ ಅವಕ್ಕೇನೇನು ಸಾಮಾನಿತ್ತು ಎಲ್ಲನೂ ತುಂಬಿಟ್ಟು ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಂಡ್ವಿ. ಬೆಳಗ್ಗೆಯಿಂದ ಶುರು ಮಾಡಿದರು ಸಂಜೆ ಐದು ಗಂಟೆ ಆಗೋಯ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ. ನೋಡಿ ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಕೆಲಸ. ಇನ್ನು ಸಣ್ಣ ಪುಟ್ಟ ಕ್ಲೀನಿಂಗ್ ಇತ್ತು. ಸದ್ಯಕ್ಕೆ ಬೇಗ ಆಗುವಂಥ, ಜಾಸ್ತಿ ಹೊತ್ತು ಟೈಮ್ ಹಿಡಿಯುವಂಥ ಕೆಲಸಗಳನ್ನು ನಾನು ಮುಗಿಸ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗಾಗಿದೆ ಅಂತ ನೋಡ್ಕೊಂಬರೋಣ. ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ನಮ್ಮನೆ ಆಯುಧ ಪೂಜೆ ಹಬ್ಬದ ದಿನವೇ ಪಿತೃಪಕ್ಷ ಮಾಡ್ತೀವಿ. ನೀವು ನಮ್ಮ ಹಾಗೆ ಮಾಡೋರು ಯಾರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಮನೇಲಿ ಈ ಥರ ಹಬ್ಬಗಳು ಬಂದರೆ ಹೆಣ್ಮಕ್ಳಿಗೆ ತುಂಬ ಕೆಲಸದ್ದು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ವರ್ಷ ತುಂಬ ಹಬ್ಬಗಳು ಸಾಲು ಸಾಲುಗಳೇ ಇದ್ದ ಇರೋದ್ರಿಂದ ಗೌರಿ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತಿಯೊಂದನ್ನು ಪ್ರತಿಯೊಂದು ದಿನಾನೂ ಬರೀ ಕ್ಲೀನ್ ಮಾಡಿರೋದೇ ಆಗಿದೆ ಎಲ್ಲರಿಗೂ. ದೇವ್ರ ಮನೇಲಿ ಸಿಂಪಲಾಗಿ ಪೂಜೆ ಮಾಡಿದ್ದೆ ಅಷ್ಟೇ ಅವತ್ತು. ಮನೇಲಿ ನನ್ನ ಮಗ ನನಗೆ ತುಂಬ ಹೆಲ್ಪ್ ಮಾಡ್ದ ಈ ಸರ್ತಿ. ಬೆಡ್ಶೀಟ್ ಎಲ್ಲನೂ ಒಣಗಿರೋದ್ರೆಲ್ಲ ತಂದು ಮನೇಲಿ ಕೊಟ್ಟ, ಎಲ್ಲನೂ ಹಾಕಿಟ್ಟ. ಕೆಲವೊಂದು ತುಂಬ ಹೆಲ್ಪ್ ಮಾಡ್ದ. ಪಾತ್ರೆಗಳನ್ನು ತಂದು ಮೇಲ್ಗಡೆ ಜೋಡಿಸ್ಲಿಕ್ಕೆಲ್ಲ ಹೆಲ್ಪ್ ಮಾಡ್ದ. ಹೆಣ್ಮಕ್ಳಿಗೆ ಪಾತ್ರೆ ತೊಗೋಬೇಕಾದ್ರೆ ಅದು ಬೇಕು, ಇದು ಬೇಕು, ಈ ಥರದ್ದು ಬೇಕು ಅಂತ ತಗೋತೀವಿ. ಆದರೆ ಕೆಲವೊಂದು ಟೈಮಲ್ಲಿ ಈ ಟೈಮ್ಗಳಲ್ಲಿ ಪಾತ್ರೆ ಬೆಳಿಗ್ಗೆ ಅವು ಕ್ಲೀನ್ ಮಾಡಿ ತಿರ್ಗಾ ಇಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗಿರುತ್ತೆ ಅಲ್ವಾ. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಸ್ವಲ್ಪ ಗದ್ದೆ ಹತ್ರ ಬಂದೆ. ಏನಾದ್ರು ತರಕಾರಿ ಇದ್ದರೆ ತೊಗೊಂಡೋಗೋಣ ಕಿತ್ಕೊಂಡು ಅಂತ. ಗೌರಿ ಚೊಟ್ಟಾಗಿತ್ತು, ಹಾಗೆ ಬೆಂಡೆಕಾಯಿ ಇತ್ತು, ಎಲ್ಲನೂ ಕಿತ್ಕೊಂಡು ಮನೆಗೆ ಬಂದೆ.
ಇವಾಗೆಲ್ಲ ಸುತ್ತ ಗದ್ದೆ ನಾಟಿ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಹಸಿರಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ಕೊತ್ತಂಬರಿ ಸೊಪ್ಪದ್ದು ಸ್ವಲ್ಪ ಗಿಡಗಳೆಲ್ಲ ಬಲ್ತು ಬೀಜಗಳಾಗಿತ್ತು, ಅದನ್ನು ಸ್ವಲ್ಪ ಕಿತ್ಕೊಂಡು ಮನೆ ಹತ್ರ ತಗೊಬಂದೆ. ಇದು ಸೊಪ್ಪು ಹಾಕಿದ್ದಂಥ ಜಾಗ, ತುಂಬ ಸೆತ್ತೆ ಎಲ್ಲ ಬಂದ್ಬಿಟ್ಟಿದೆ. ಟ್ರ್ಯಾಕ್ಟರಿ ಉಳಿಸ್ಬೇಕು ಅದನ್ನು. ನೋಡಿ, ಇವಾಗ ಗದ್ದೆ ಹತ್ರ ಬೆಂಡೆಕಾಯಿ ಸಿಕ್ಕಿತ್ತು ಸ್ವಲ್ಪ, ಹಾಗಾಗಿ ಸಂಜೆ ಸಾಂಬಾರ್ಗಾಗತ್ತೆ ಅಂತ ತಂದಿದ್ದೆ, ಅದನ್ನೇ ಸಾಂಬಾರು ಮಾಡ್ತಿದ್ದೆ. ಫಸ್ಟಿಗೆ ನಾನು ಇಲ್ಲಿ ಬೆಂಡೆಕಾಯಿ ಎಲ್ಲ ತೊಳೆದು ನೀಟಾಗಿ ಕಟ್ ಮಾಡಿಕೊಂಡು ಹರಳೆ ಮೇಲೆ ಹುರ್ಕೊತಿದ್ದೀನಿ. ಹಾಗೆ ಇಲ್ಲಿ ನಾನು ಖಾರಕ್ಕೆ ಅಂದರೆ ಮಸಾಲೆಗೆ ಶುಂಠಿ, ಎರಡು ಟೊಮೊಟೊ ಹಣ್ಣು, ಈರುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು, ಹಾಗೆ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಖಾರ ರುಬ್ಕೊತಿದ್ದೀನಿ. ಬೆಂಡೆಕಾಯಿ ಹುರಿಲಿಕ್ಕಿಟ್ಟು ನಾನು ಮಸಾಲೆಗೆಲ್ಲನೂ ಹಾಕ್ಕೊಂಡು ಖಾರ ರುಬ್ಕೊಂಡೆ. ಅಷ್ಟರಲ್ಲಿ ಇದು ರೆಡಿ ಆಯಿತು, ಖಾರ ರುಬ್ಕೊಂಡು ಆಯಿತು. ಬನ್ನಿ ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊತಿದ್ದೀನಿ. ಅದೇ ಎಣ್ಣೆಗೆ ಫ್ರೈ ಮಾಡ್ಕೊಬೇಕಾರ್ಲೇ ಹುರ್ಕೊಂಡಿರೋಂಥ ಬೆಂಡೆಕಾಯಿನೂ ಕೂಡ ಅದ್ರ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಸೇರಿಸಿ ನಮಗೆ ಸಾಂಬಾರಿಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ಅದನ್ನು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿದ್ರಲ್ವಾ, ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.